ಸರ್ ಹೇಳ್ಬೋದಾ ಇವಾಗ ನಾನು ಇನ್ನೊಂದು ಗುಟ್ಟು ಬಿಡ್ಬೋದಾ ಪ್ಲಸ್ಗೆ ಎಲ್ಲರಿಗೂ ನಮಸ್ಕಾರ ತುಂಬ ಸಂತೋಷ ಆಗ್ತಾ ಇದೆ ಈ ದಿನ ನಮಗೆ ನಾವು ಇಲ್ಲಿ ಬರ್ತೀವಿ ಟ್ರೇಲರ್ ನೋಡ್ತೀವಿ ಎಲ್ಲರನ್ನೂ ಮೀಟ್ ಮಾಡ್ತೀವಿ ಇಷ್ಟು ಪ್ಲ್ಯಾಂಡಾಗಿ ಸರ್ ಮಾಡ್ತಾ ಇದ್ದಾರೆ ಗುರುರಾಜ್ ಸರ್ ಇಟ್ಸ್ ಬಿನ್ ಅ ವಂಡರ್ಫುಲ್ ಜರ್ನಿ ಆ್ಯಕ್ಚುಲಿ ಬಿಕಾಸ್ ಮೇಘನಾ ಸ್ಟಾರ್ಟ್ ಇದ್ದು ಸರ್ ಮಸ್ತಿ ನಂಗೆ ಫಸ್ಟ್ ಆ್ಯಕ್ಚುಲಿ ಸರ್ದು ಉದ್ದೇಶ ಇದ್ದಿದ್ದು ಈ ಮೇಘನಾ ರೋಲು ಅದು ಯಾಕೆ ಅದು ಹೇಗೆ ಚೇಂಜ್ ಮಾಡಿದ್ರೋ ಯಾಕೆ ಚೇಂಜ್ ಮಾಡಿದ್ರೋ ರವಿ ಸರ್ ಏನಾರು ಹೇಳಿದ್ರೆ ಗೊತ್ತಿಲ್ಲ ನನಗೆ ಚೇಂಜ್ ಸೊ ಆಮೇಲೆ ಸರ್ ಹೇಳಿದ್ರೆ ನಿಮ್ಗೆ ಇನ್ನೊಂದು ವಿ ವುಡ್ ಲೈಕ್ ಯು ಟು ಡೂ ದ ಲೋಯರ್ ರೋಲ್ ಅಂತ ಇವ್ರನ್ನ ಒಂದು ಇಪ್ಪತ್ತು ವರ್ಷದಿಂದ ಒಂದು ಸಿನಿಮಾ ಕೇಳಿದ್ವಿ ರವಿಚಂದ್ರನ್ ಜೊತೆನಾ ಅಂತ ಎಕ್ಸ್ಪ್ರೆಷನ್ ಕೊಟ್ಟವ್ರಿ ನನ್ನ ಹೆಂಡತಿಗಿಂತ ಜಾಸ್ತಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದೀವ್ರೆ ನಾನೊಂದ್ಸತಿ ಹಿಂಗಂದ್ರೆ ಸಹ ಕೂಡ ಹುಡದರ್ ಅವ್ರ ಪಾಪ ಅವ್ರು ಡ್ಯಾನ್ಸ್ ಗೀಸ್ ಮಾಡ್ಕೊಂಡಿದ್ರು ನಾನ್ ಮಾಡೋ ಡ್ಯಾನ್ಸೇ ಬೇರೆ ಅದಕ್ಕೆಲ್ಲ ಸೂಟ್ ಆಗ್ತಾರ ಅವ್ರ ಪಾಪ ಬಟ್ ನೀವು ಮೇಲೆ ಗೊತ್ತಾಯ್ತು ಅವರೇ ಸೂಟ್ ಆಗಿರೋರು ನೀವು ನಾಲ್ಕು ಜನ ಇಂಡತಿರ್ ಕೊಟ್ಟರು ಮುಟ್ಟಕ್ ಬಿಡ್ತಿರ್ಲಿಲ್ಲ ನೀವು ಈ ಪಾತ್ರ ಕೇಳಿದ್ಮೇಲೆ ನಮ್ಗೆ ತುಂಬಾ ಖುಷಿ ಆಯ್ತು ಈ ಮುಹೂರ್ತೀನಿ ಸೊ ನಮಗೆ ಸರ್ ಗುರುರಾಜ್ ಸರ್ ಮೂವಿ ತೆಗಿತಾ ಇದ್ದಾರೆ ಅಂತ ಅನ್ಸಲ್ಲ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮೂವಿ ಮಾಡ್ತಾ ಇದ್ದೀವಿ ಅಂತ ನಂಗೆ ಒಂದು ಆ ಭಾವನೆ ಖಂಡಿತ ಬರ್ತಿದೆ ಬಿಕಾಸ್ ಫ್ರಮ್ ದ ಬಿಗಿನಿಂಗ್ ಹಿಯರ್ ಆ್ಯಂಡ್ ಆಫ್ಕೋರ್ಸ್ ಎಲ್ಲರೂ ಸರ್ ಬಗ್ಗೆ ಯಾವಾಗಲೂ ಮಾತಾಡ್ತಾರೆ ಇವ್ರು ಹೇಳ್ದಂಗೆ ನಂಗೆ ಸ್ವಲ್ಪ ಹೆದರಿಕೆನೆ ಇತ್ತು ರವಿಚಂದ್ರನ್ ಸರ್ ಜೊತೆ ಮಾಡೋಕ್ಕೆ ಯಾಕಂದರೆ ಅವ್ರು ಹೇಳಿದ ಇಪ್ಪತ್ತು ವರ್ಷದ ಕತೆ ಆವಾಗಲೇ ಬೇರೆ ಇವಾಗ ನಾನು ಅವ್ರು ಯಾವ ಥರ ಇರ್ತಾರೋ ಆಮೇಲೆ ನಂಗೆ ಗೊತ್ತಿರಲಿಲ್ಲ ರಿಯಲಿ ಬಟ್ ನಾನು ಹೇಳ್ಬಿಟ್ಟು ಬಂದಾಗ ತುಂಬ ಏನಂತಾರೆ ಅವ್ರ ಜೋಕ್ಸ್ ಆಗಲಿ ನಮ್ಮನ್ನ ಬಟ್ ಒಂಥರ ಬೈದ್ರೂ ಅದು ಕಾಂಪ್ಲಿಮೆಂಟೇ ಸೊ ಈ ಥರ ಎನ್ಕರೇಜ್ ಮಾಡಿ ಫಸ್ಟ್ ನನಗೆ ಸರ್ ಏನು ಹೇಳಿದ್ದು ಫಸ್ಟ್ ಸೀಟಲ್ಲೇ ನನಗೂ ಒಂಥರ ಎಷ್ಟು ಮಾತಾಡಿಸ್ಬೇಕು ಕೆಲವ್ರಿಗೆ ತುಂಬ ಮಾತಾಡೋದು ಇಷ್ಟ ಇಲ್ಲ ಆಮೇಲೆ ಸೈಡಲ್ಲಿ ಕೂತ್ಕೊಂಡ್ರೆ ಓ ಇದು ಸರಿಗಿಲ್ಲ ಅಂತಂದರೆ ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ ಫಸ್ಟೇ ಸರ್ ಹೇಳಿದ್ದು ನನಗೆ ಪರವಾಗಿಲ್ಲ ರೀ ಇಪ್ಪತ್ತೇಕ್ ತಗೊಂಡ್ರಿ ನಿಧಾನಕ್ಕೆ ಏನು ಹರಿ ಏನಿದೆ ಇದು ಪುಟ್ ಪುಟ್ ಹೇಗ್ ತಾನೆ ಜು ಒಂದೂ ಸಾವಾಗಿದೆ ಐ ವಾಸ್ ವೆರಿ ಕೂಲ್ ಆ್ಯಂಡ್ ಆ್ಯಂಡ್ ಆಫ್ಟರ್ ದ್ಯಾಟ್ ಕೋರ್ಸ್ ನಮಗೆ ವಿ ವೇಟಿಂಗ್ ಫಾರ್ ದಸ್ ಜೆಮ್ಸ್ ನಮ್ಮ ಶೂಟಿಂಗಲ್ಲಿ ಯಾಕೆಂದರೆ ಅವ್ರು ಸರ್ ಜೋಕ್ ಆಗಲಿ ಅಥವಾ ಯಾರಿಗಾರು ಪಾಪ ಹೊರಸೊಬ್ರಂತೂ ಅವ್ರು ಅಲ್ಲೇ ಬಿದ್ದೇ ಬಿಡ್ತಾರೆ ನಾನು ನೋಡಿದೆ ಅದು ಅನ್ಭವಿಸಿದ್ದೀನಿ ಅಂದರೆ ನಾನೆಲ್ಲ ಮಿಕ್ಕಿದ್ದವ್ರ ಜೊತೆ ಅಡ್ವೊಕೇಟ್ಸ್ ಅವರೆಲ್ಲ ಇರಲಿ ತುಂಬ ತಮ್ ತುಂಬ ತುಂಬ ಇನ್ಸ್ಟೆನ್ಸಸ್ ನನಗಂತೂ ಏನು ಸರ್ ಹಿಂಗೆ ಮಾತಾಡ್ಬಿಡ್ತಾರಲ್ಲ ಅವ್ರು ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ಮುಖದ ಮೇಲೆ ಹಿಂಗೆ ಕೊಟ್ಬಿಡ್ತಾರೆ ಬಟ್ ದೆನ್ ಅವರೇ ಹಾಕ್ಬಿಡ್ತಾರೆ ಎವ್ರಿಬಡಿ ನೋಸ್ ಇಟ್ಸ್ ಅ ಜೋಕ್ ಸೊ ಆ್ಯಕ್ಚುಲಿ ಇದೆಲ್ಲ ಯಾಕೆ ನಾವು ಹೇಳ್ತೀವಿ ಅಂದರೆ ದಸ್ ಅ ಲಾಟ್ ಆಫ್ ಐ ಮಸ್ ಸೇ ರಿಯಲಿ I have seen a very, a man of great humility. ಸಿಂಪ್ಲಿಸಿಟಿ ಆ್ಯಂಡ್ ಡೀಪ್ ಹ್ಯೂಮನ್ ಬೀಯಿಂಗ್ ಬಿಕಾಸ್ ಅವ್ರಿಗೆ ಎಷ್ಟು ಅನುಭವಗಳಿದೆ ಅವ್ರಿಗೆ ಏರು ಪೇರು ಅವ್ರ ಸಕ್ಸಸ್ಸು ಫೇಲ್ಯೋರ್ಸು ಹಿಸ್ ಜರ್ನಿ ಹಾಜ್ ಬಿನ್ ಸೋ ರಿಚ್ ದಲಿ ರೆಸ್ಪೆಕ್ಟ್ ಯು ಸರ್ ದ್ಯಾಟ್ಸ್ ವಾಟ್ ಐ ವುಡ್ ಲೈಕ್ ಟು ಸಿ ಇಷ್ಟು ಟ್ಯಾಲೆಂಟ್ ಇತ್ತು ಇನ್ನೊ ಅವ್ರು ಏನೂ ಮಾಡಿಲ್ಲ ಸೊ ನನಗೆ ಅವರ ಅದೆಲ್ಲ ತೋರಿಸ್ಕೊಳ್ದೆ ಅವ್ರು ಅಕಸ್ಮಾತ್ ಒಂದು ಜೋಕ್ ಮಾಡಿದ್ರು ಅದ್ರ ಹಿಂದೆ ಎಷ್ಟು ಅನುಭವ ಇದೆ ಅಂತ ನಂಗೆ ಗೊತ್ತಾಗ್ತಾ ಇತ್ತು ವೆ ಹಿ ವುಡ್ ಶೇರ್ ಹಿಸ್ ಲೈಫ್ ಎಕ್ಸ್ಪೀರಿಯನ್ಸಸ್ ಸೊ ಇಟ್ ಇಸ್ ಬಿನ್ ನನ್ನ ನನಗೆ ಒಂದು ತಮಾಷೆಯದೆಲ್ಲ ಒಂದು ಕಡೆ ಎಲ್ಲ ಅಲ್ಲಿ ಎಲ್ಲರೂ ಫ್ಯಾಮಿಲಿ ಥರ ಇರಬೇಕದೆಲ್ಲ ಒಂದು ಕಡೆ ಆದರೆ ನಿಜವಾಗ್ಲೂ ಪ್ರಿವ್ಲೇಜ್ ಟು ವರ್ಕ್ ಆ್ಯಂಡ್ ಲಿಸನ್ ಟು ಸರ್ಸ್ ಎಕ್ಸ್ಪೀರಿಯನ್ಸಸ್ ಮದ್ ಮಧ್ಯೆ ನಮ್ಗೆ ಹೇಳೋರು ಆ್ಯಂಡ್ ಅವ್ರು ಕರೆದು ಕರೆದು ಒಂದು ಸತಿ ಡೈಲಾಗ್ ಟೆನ್ಷನ್ ಇರೋದು ಸರ್ ಹಾಗೆ ಕೂಲಾಗಿ ಕೇಳ್ಕೊಂಡು ಮಾಡ್ಬಿಡ್ತಾರೆ ನನ್ನ ಸ್ವಲ್ಪ ಟೆನ್ಷನ್ ರಾಣಿನೇ ಸ್ವಲ್ಪ ನಾನು ಆದರೆ ಕರೆದು ಕರೆದು ಫಲಿ ಆ್ಯನಿಕ್ ಡೋಟ್ಸ್ ಒಂದೊಂದು ಸತಿ ಸರ್ ನಮ್ಗೆ ಹೇಳೋದು ಗೊತ್ತಾಗ್ಲಿಲ್ಲ ಸರ್ ಡೈಲಾಗ್ ಕಲ್ತ್ಕೋಬೇಕಂದ್ರೆ ಅದಕ್ಕೂ ಬೈಯೋರು मैडम नहींक मैडम अंत बट तुम टू गुरुराज सर ई वुड लाइक टू से सो प्लैंड सो कॉन्फिडेंट ಇದ್ಯಾಕೆ ಹೇಳ್ತೀನಿ ಅಂದರೆ ಡೈರೆಕ್ಟರ್ ಸರ್ಗೆ ಆ ಥರ ಒಂದು ಕ್ಲಾರಿಟಿ ಇಲ್ಲದೇ ಇದ್ದರೆ ಅಷ್ಟು ಒಂದು ಕಾನ್ಫಿಡೆನ್ಸ್ ಇದ್ದರೆ ನಮಗೆ ಪರ್ಫಾಮ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ ಸೊ ನಾನು ಸುಮಾರು ಕ್ವೆಶ್ಚನ್ಸ್ ಸರ್ ಕೇಳಿದ್ದೀನಿ ಆ್ಯಂಡ್ ಅವ್ರ ಒಂದೊಂದು ನೂವಾನಸು ನಂಗೆ ಹೇಳಿ ಬಿಕಾಸ್ ಈ ಕೋರ್ಟ್ ರೂಮ್ ಡ್ರಾಮಾ ಅಂದರೆ ನಮಗೂ ಗೊತ್ತಿಲ್ಲ ಕೋರ್ಟಿಗೆ ಹೋಗಿಲ್ಲ ಲಾಯರ್ಸ್ ಹೆಂಗಿರ್ತಾರೆ ಈ ಲೀಗಲ್ ಪಾಯಿಂಟ್ಸ್ ಅಷ್ಟು ಗೊತ್ತಿಲ್ಲ ನಮಗೆ ಬಟ್ ಸರ್ ನಾನು ಇನ್ನೊಂದು ಹೇಳಕ್ಕೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಈ ಮೂವಿ ಶೂಟಿಂಗ್ ಮಾಡಿದಾಗ ಸ್ಪೆಷಲಿ ಐ ಥಿಂಕ್ ಥರ್ಡ್ ದ ಕೋರ್ಟ್ ರೂಮ್ ಸೀನ್ಸ್ ಎಲ್ಲ ಅದಕ್ಕೆ ಸ್ವಲ್ಪ ಮುಂಚೆಗೆ ನಮ್ಮಮ್ಮ ಹುಷಾರಿರ್ಲಿಲ್ಲ ನಮ್ಮಮ್ಮಗೆ ನಮ್ಮ ಮನೆ ಬಿಟ್ಟು ಬರೋಕ್ಕೆ ಆಗ್ತಾ ಇರಲಿಲ್ಲ ಸರೂ ಸಂಪತ್ಸ ದಿವಸ ಸೆನ್ಸಿಟಿವ್ ಬಿಕಾಸ್ ಐ ವಾಂಟೆಡ್ ನಂಗೆ ಆ ಲೀಗಲ್ ಕೋರ್ಟ್ ರೂಮ್ ಡ್ರಾಮಾ ಹೆಂಗೆ ಅನ್ಫೋಲ್ಡ್ ಆಗುತ್ತೆ ಅಂತ ಎರಡು ಸತಿ ನಾ ಕೇಳಬೇಕಾಗಿತ್ತು ಆ ಕರೆಕ್ಟ್ ಫ್ಲೋ ತಿಳ್ಕೊಳ್ಳೋಕ್ಕೆ ಸರ್ ಮನೆಗೆ ಬಂದು ನನ್ನ ಜೊತೆ ಮೂರ್ನಾಲ್ಕು ಗಂಟೆ ಕೂತು ಒಂದೊಂದು ಹೇಳಿ ಆವಾಗಲೇ ನಂಗೆ ಐಡಿಯಾ ಬಂದಿತ್ತು ಕರೆಕ್ಟಾಗಿ ಹೇಗೆ ಕತೆ ಮುಂದುವರಿಯುತ್ತೆ ಅಂತ ಬಿಕಾಸ್ ಈ ಸ್ಕ್ರೀನ್ ಪ್ಲೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಒಂದೊಂದು ಸೀನ್ ಆದಮೇಲೆ ಒಂದೊಂದು ಚೇಂಜ್ ಇರುತ್ತೆ ಸೊ ಐ ರಿಯಲಿ ಥ್ಯಾಂಕ್ಸ್ ಸರ್ ಸೊ ಒಂದು ಆ್ಯಸ್ ಅ ಡಿರೆಕ್ಟರ್ ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ಸೋ ಸೆನ್ಸಿಟಿವ್ ನಂಗೆ ತುಂಬಾ ಬೆಂಬಲ ಕಷ್ಟವಾದ ಟೈಮಲ್ಲಿ ಈ ತುಂಬಾ ಬೆಂಬಲ ಕೊಟ್ಟಿದ್ದೆ ಅದು ಹೋಲ್ ಪ್ರೊಡಕ್ಷನ್ Uh, house the crew uh, and uh, my wonderful uh, co-artists also. All are. Pade pade. All have to share. All But okay. Anyway, all of them. Hello. Welcome to from Ravi Shankar Trigal. ಆ್ಯಂಡ್ ಮೇಘನಾ ವಿ ಡಂಟ್ ಶೇರ್ ಅನ್ ಈ ಸ್ಕ್ರೀನ್ ಸ್ಪೇಸ್ ಆಯ್ತು ಈಗ ನಾಯ್ದು ಧನ್ಯ ಇಲ್ಲೇ ಮೀಟ್ ಮಾಡ್ತಾ ಇಲ್ಲೇ ನಾವು ಮೀಟ್ ಮಾಡ್ತಾ ಇರೋದು ಯಾವಾಗಲೂ ಆ್ಯಕ್ಚುಲಿ ಬಟ್ ಇಟ್ಸ್ ಬಿನ್ ಅ ವಂಡರ್ಫುಲ್ ಜರ್ನಿ ಈ ಥರ ಪಾತ್ರ ನನಗೂ ನನ್ನ ಈ ಎಷ್ಟು ನನ್ನ ಸುಮಾರು ತುಂಬ ಸಿನಿಮಾ ಏನು ಮಾಡಿಲ್ಲ ನಾನು ಸುಮಾರು ಮಾಡಿದ್ದೀನಿ ಈ ಥರ ಪಾತ್ರ ಕೊಡೋದು ಅಪ್ರೂಪಾನೇ To be an equal opponent to the hero, professionally called qualified. Inon to sir unna dance raga girethinda, adhinu chul thorn character ali. So on the whole, uh, I'm very happy and proud to be part of Judgment. So arhele gali Judgment 24 tagte. I hope. ಮೈ ಫೇವ್ರೆಟ್ ರವಿ ಚಂದ್ರನ್ ಸರ್ದು ಮೊದಲನೇ ಸಲ ಒಂದು ಟ್ರೈಲರ್ ಲಾಂಚ್ ಮಾಡ್ತೀನಿ ಸೂಪರ್ ಹಿಟ್ ಆಗಲಿ ಸಿನಿಮಾ ಇನ್ನು ಮುಂದೆ ಎಲ್ಲ ಇದೇ ಥರದ್ದು ಒಂದು ಒಳ್ಳೆಯ ಕಂಟೆಂಟ್ನ ತೊಗೊಂಬನಿ ತುಂಬ ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇದೆ ನಂದು ಫೇವ್ರೆಟ್ ಜಾನರು ಕೋರ್ಟ್ ರೂನ್ ಡ್ರಾಮಾ ಖಂಡಿತ ಇಷ್ಟ ಆಗುತ್ತೆ ಜನಕ್ಕೆ

Uh, house the crew uh, and uh, my wonderful uh, co-artists, also, a lot of them are very good. But okay, anyway, all of them are very good from Ravi to Dikal, Tanya. ಆ್ಯಂಡ್ ಮೇಘನಾ ವಿ ಡಂಟ್ ಶೇರ್ ಎನಿ ಸ್ಕ್ರೀನ್ ಸ್ಪೇಸ್ ಆಯ್ತು ಈಗ ನಾ ವಿತ್ ಧನ್ಯ ಇಲ್ಲೇ ಮೀಟ್ ಮಾಡ್ತಾ ಇಲ್ಲೇ ನಾವು ಮೀಟ್ ಮಾಡ್ತಾ ಇರೋದು ಯಾವಾಗಲೂ ಆ್ಯಕ್ಚುಲಿ ಬಟ್ ಇಟ್ಸ್ ಬಿನ್ ವಂಡರ್ಫುಲ್ ಜರ್ನಿ ಈ ಥರ ಪಾತ್ರ ನನಗೂ ನನ್ನ ಈ ಎಷ್ಟು ನನ್ನ ಸುಮಾರು ತುಂಬ ಸಿನಿಮಾ ಏನು ಮಾಡಿಲ್ಲ ನಾನು ಸುಮಾರು ಮಾಡಿದ್ದೀನಿ ಈ ಥರ ಪಾತ್ರ ಕೊಡೋದು ಅಪರೂಪನೇ To be an equal opponent to the hero, professionally called qualified. Inon to sir, unan dancer agirathinda, adhimu chhu thorn bandi character ali. So on the whole, uh, I'm very happy and proud to be part of Judgment. So arhelekei Judgment 24th tagte, I hope. Uh, we come out as true winners. Thank you very much for all the support. Thank you. For sure. Thank you. Thank you so much, Ravi uh, sir.